ಎಲ್ಲರ ಗಂಡರು ಬೇಟೆಗೆ ಹೋದರು, ನೀನೇಕೆ ಹೋಗೆ ಎಲೆ ಗಂಡನೆ? ಸತ್ತುದ್ದ ತಾರದಿರು, ಕೈಮುಟ್ಟಿ ಕೊಲ್ಲದಿರು, ಅಡಗಿಲ್ಲದೆ ಮನೆಗೆ ಬಾರದಿರು. ದೇವರ ಧರ್ಮದೊಳೊಂದು ಬೇಟೆ ಕೊರೆಕೊಂಡರೆ ಕೂಡಲ ಸಂಗಮ ದೇವನಿಗರ್ಪಿತ ಮಾಡುವೆ ಎಲೆ ಗಂಡನೆ. ಈ ವಚನದಲ್ಲಿ ಲೌಕಿಕ ಕಾಡಿನಲ್ಲಿ ಆಡುವ ಬೇಟೆಯನ್ನು ಸಾಂಕೇತಿಕವಾಗಿ ದೇಹದ ಒಳಗೆ ನಡೆಯುವ ಆಂತರಿಕ ಸಾಧನೆಗೆ ಹೊಂದಿಸಲಾಗಿದೆ. ಇದು ಪತ್ನಿಯು ಪತಿಗೆ ಹೇಳುವ ರೀತಿಯಲ್ಲಿ ಎಲ್ಲ ಗಂಡರು ಎಂದರೆ ವಿವಿಧ ಧಾರ್ಮಿಕ ಪಂಥಗಳಿಗೆ ಸೇರಿದ ಸಾಧಕರು ಎಂದರ್ಥ. ಬೇಟೆಗೆ ಹೋಗುವುದು ಎಂದರೆ ಸಾಧನೆಯಲ್ಲಿ ತೊಡಗುವುದು ಎಂದರ್ಥ. ಇಲ್ಲಿ ಸಂಸಾರವೇ ಒಂದು ಕಾಡಿದ್ದದ್ದು, ದೇಹವೇ ಮೃಗವಾಗಿದೆ. ಈ ದೇಹವನ್ನೇ ಬೇಟೆಯಾಡುವುದು ಎಂದರೆ ನಿಯಂತ್ರಿಸುವುದು, ವಶಕ್ಕೆ ತೆಗೆದುಕೊಳ್ಳುವುದು ಎಂದರ್ಥ. ಇಲ್ಲಿ ಪತ್ನಿ ಗಂಡನಿಗೆ ಮೂರು ಷರತ್ತು ಹಾಕುತ್ತಿದ್ದಾಳೆ. ಒಂದು, ಸತ್ತುದ್ದ ತಾರದಿರು ಅಂದರೆ ಸತ್ತ ಪ್ರಾಣಿಯ ಮಾಂಸ ತರಬೇಡ, ಕೈಮುಟ್ಟಿ ಕೊಲ್ಲದಿರು, ಅಡಗಿಲ್ಲದೆ ಅಂದರೆ ಮಾಂಸವಿಲ್ಲದೆ ಮನೆಗೆ ಬಾರದಿರು. ಇಲ್ಲಿ ಸತ್ತುದ್ದ ತಾರದಿರು ಎಂದರೆ ಮದ್ಯ, ಮೈಥುನ, ಮೃಗಯಾ ಮುಂತಾದಗಳಿಂದ ದೇಹವನ್ನು ನಿಶ್ಚೇಷ್ಟಗೊಳಿಸಬಾರದು ಎಂದರ್ಥ. ಕೈಮುಟ್ಟಿ ಕೊಲ್ಲದಿರು ಎಂದರೆ ಉಪವಾಸ ಮುಂತಾದ ವ್ರತಗಳಿಂದ, ದಂಡನೆಗಳಿಂದ ದೇಹವನ್ನು ಹಿಂಸಿಸಬಾರದು ಎಂದರ್ಥ. ಇಲ್ಲಿ ಅಡಗಿಲ್ಲದೆ ಮನೆಗೆ ಬಾರದಿರು ಎಂದರೆ ಈ ದೇಹ ಸಹಿತವಾಗಿಯೇ ಮುಕ್ತಿ ಸುಖವನ್ನು ಕಾಣಬೇಕು ಎಂದರ್ಥ. ಇಂತಹ ಸಾಧನೆಯಿಂದ ಹಸನುಗೊಂಡ ದೇಹ ನಮ್ಮದಾದರೆ ಅದನ್ನು ಕೂಡಲ ಸಂಗಮ ದೇವನಿಗೆ ಅರ್ಪಿತ ಮಾಡಬಹುದು ಎಂದು ಕೊನೆಯ ಎರಡು ಸಾಲುಗಳಲ್ಲಿ ಹೇಳುತ್ತದೆ. ಈ ಹಿಂದೆ ಜೈನರು, ಬ್ರಾಹ್ಮಣರು ಹಾಗೂ ಇನ್ನಿತರ ಪಂಥಗಳು ಮುಕ್ತಿ ಸಾಧನೆಗಾಗಿ ದೇಹವನ್ನು ದಂಡಿಸುವುದು, ಉಗ್ರ ತಪಸ್ಸನ್ನಾಚರಿಸುವುದು, ಮದ್ಯ ಅಥವಾ ಭಂಗಿಯನ್ನು ಸೇದುವುದು ಹೀಗೆಲ್ಲ ಮಾಡುತ್ತಿದ್ದರು. ಇನ್ನು ಕೆಲವರು ಬೆತ್ತಲೆ ತಿರುಗುವುದು, ಸ್ಮಶಾನದಲ್ಲಿ ವಾಸಿಸುವುದು, ಹೀಗೆ ಏನೆಲ್ಲ ವಿಚಿತ್ರ ಆಚರಣೆಗಳನ್ನು ಮಾಡಿ ದೇಹವನ್ನು ಹಿಂಸಿಸುತ್ತಿದ್ದರು. ಆದರೆ ಬಸವಾದಿ ಶರಣರು ಇದಕ್ಕೆ ವಿರುದ್ಧವಾಗಿ ದೇಹವನ್ನು ತಿರಸ್ಕರಿಸದೆ, ಅದನ್ನು ಹಿಂಸಿಸದೆ, ಕ್ರೂರ ಆಚರಣೆಗಳನ್ನು ಮಾಡದೆ ಸತ್ಯ ಶೌಚ ಸದಾಚಾರಗಳಿಂದ ಬದುಕುತ್ತಾ ದಯೆ, ಅನುಕಂಪ, ದಾಸೋಹಗಳಲ್ಲಿ ತೊಡಗಿ ಸಕಲ ಜೀವಿಗಳಿಗೂ ಲೇಸನ್ನೇ ಬಯಸುತ್ತಾ ಮೋಕ್ಷದ ಹಾದಿಯಲ್ಲಿ ಸಾಗಿದರು. ಈ ವಚನದ ಒಟ್ಟಾರೆ ಸಾರಾಂಶ ಏನಂತಂದರೆ, ಈ ದೇಹವನ್ನು ಹಿಂಸಿಸುವುದಲ್ಲ, ಅದನ್ನು ಪರಿಶುದ್ಧಗೊಳಿಸಿ ದೇವನಿಗೆ ಅಂದರೆ ಶಿವನಿಗೆ ಅರ್ಪಿಸಬೇಕು ಎಂಬ ತತ್ವ ಈ ವಚನದಲ್ಲಿದೆ. ಇದು ಈ ವಚನದ ಸಂಪೂರ್ಣ ಸಾರಾಂಶ. ಹೊನ್ನ ಹಾವುಗೆಯ ಮೆಟ್ಟಿದವನ, ಮಿಡಿಬಿಟ್ಟಿದ ಕೆಂಜಡೆಯವನ, ಮೈಯಲ್ಲಿ ವಿಭೂತಿ ಧರಿಸಿದವನ, ಕರದಲ್ಲಿ ಕಪಾಲ ಪಿಡಿದವನ, ಅರ್ಧನಾರಿಯಾದವನ, ಬಾಣನ ಬಾಗಿಲ ಕಾಯ್ದವನ, ನಂಬಿಗೆಗೆ ಕುಂಟಿಣಿಯಾದವನ, ಜೋಳಂಗೆ ಹೊನ್ನುಮಳೆಯ ಕರೆದವನ, ಎನ್ನ ಮನಕ್ಕೆ ಬಂದವನ, ಸದ್ಭಕ್ತರ ಹೃದಯದಲ್ಲಿಪ್ಪವನ, ಮಾಡಿದ ಪೂಜೆಯ ನೊಪ್ಪವನ, ಕೂಡಲ ಸಂಗಮ ದೇವನೆಂಬವನ. ಇಲ್ಲಿ ಕೂಡಲ ಸಂಗಮನ ದೈವಿಕ ರೂಪವನ್ನು ಬಸವಣ್ಣ ವರ್ಣಿಸುತ್ತಿದ್ದಾರೆ. ಶರಣರಲ್ಲಿ ಷಟ್ಸ್ಥಲ ಎಂಬ 6 ಹಂತಗಳಿವೆ. ಸಾಧಕ ತನ್ನ ಆಧ್ಯಾತ್ಮಿಕ ಹಾದಿಯಲ್ಲಿ ಏರಬೇಕಾದರೆ 6 ಹಂತಗಳೇ ಷಟ್ಸ್ಥಲಗಳು. ಭಕ್ತಿ, ಮಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಇವು 6 ಷಟ್ಸ್ಥಲಗಳು. ಇದರಲ್ಲಿ ಮೊದಲ ಸ್ಥಳದಲ್ಲಿ ದೇವರು ಆಕಾರವಾಗಿ ಒಂದು ನಿರ್ದಿಷ್ಟ ರೂಪದಲ್ಲಿ ಕಲ್ಪಿಸಿಕೊಳ್ಳಲಾಗುತ್ತದೆ. ಕೊನೆಯ ಐಕ್ಯ ಸ್ಥಳದಲ್ಲಿ ದೇವರು ನಿರಾಕಾರನಾಗಿರುತ್ತಾನೆ. ಅಲ್ಲಿ ಶೂನ್ಯ ಅಥವಾ ಬಯಲಾಗಿ ಗುರುತಿಸಲಾಗುತ್ತದೆ. ಬಸವಣ್ಣನವರು ಬಹುತೇಕ ವಚನಗಳು ಭಕ್ತಿ ಸ್ಥಳದಲ್ಲಿಯೇ ಇವೆ. ಹಾಗಾಗಿ ಇಲ್ಲಿ ಕೂಡಲ ಸಂಗಯ್ಯನ ಹೇಗಿದ್ದಾನೆ ಎಂದು ಭೌತಿಕವಾಗಿ ಚಿತ್ರಣವನ್ನು ನೀಡಲಾಗುತ್ತಿದೆ. ಹೊನ್ನ ಚಿನ್ನದ ಚಪ್ಪಲಿಗಳು, ಹಾವುಗೆ ಅಂದರೆ ಮೆಟ್ಟಿದ್ದಾನೆ. ಮಿಡಿಮಿಟ್ಟಿದ ಅಂದರೆ ಎಳೆನಾಗರಗಳಿಂದ ಕೂಡಿದ ಕೆಂಪಾದ ಜಡೆಯನ್ನು ಹಾಕಿದ್ದಾನೆ. ಮೈಯಲ್ಲಿ ವಿಭೂತಿಯನ್ನು ಧರಿಸಿದ್ದಾನೆ. ಕೈಯಲ್ಲಿ ಕಪಾಲವನ್ನು ಹಿಡಿದಿದ್ದಾನೆ ಅಂದರೆ ಭಿಕ್ಷಾಪಾತ್ರೆ. ಅರ್ಧನಾರಿಯಾದವನು ಅಂದರೆ ತನ್ನ ದೇಹದಲ್ಲಿ ಅರ್ಧ ಭಾಗವನ್ನು ಪಾರ್ವತಿಗೆ ನೀಡಿದವನು. ಬಾಣ ಎಂಬ ಭಕ್ತನ ಭಕ್ತಿಗೆ ಮೆಚ್ಚಿ ಅವನ ಮನೆಯ ಬಾಗಿಲನ್ನು ಕಾಯ್ದವನು. ನಂಬಿಯಣ್ಣನಿಗೆ ಕುಂಟಿಣಿಯಾದವನು ಅಂದರೆ ನಂಬಿಯ ಭಕ್ತಿಗೆ ಮೆಚ್ಚಿ ಅವನ ಎರಡನೇ ಮದುವೆಗೆ ಶಿವನೇ ಮಧ್ಯವರ್ತಿಯಾಗಿ ದಲ್ಲಾಳಿಯಾಗಿ ಬಂದು ನಿಂತವನು ಎಂದು ನಂಬಿಯಣ್ಣನ ರಗಳೆಯಲ್ಲಿ ಹೇಳಲಾಗಿದೆ. ಜೋಳದ ದೊರೆಗೆ ಚಿನ್ನದ ಮಳೆಯನ್ನು ಸುರಿದವನು, ತನ್ನ ಮನಸ್ಸಿಗೆ ಬಂದವನು, ಒಳ್ಳೆಯ ಭಕ್ತರ ಅಂದರೆ ಸದ್ಭಕ್ತರ ಹೃದಯದಲ್ಲಿ ನೆಲೆಸಿದವನು, ಯಾವ ರೀತಿ ಪೂಜೆ ಮಾಡಿದರೂ ಒಪ್ಪಿಕೊಳ್ಳುವವನು ಕೂಡಲ ಸಂಗಯ್ಯನೆಂಬುವನು. ಇದಿಷ್ಟು ಬಸವಣ್ಣನು ಕೊಡುವ ಶಿವನ ಭೌತಿಕ ವರ್ಣನೆಯಾಗಿದೆ. ಇದು ಈ ವಚನದ ಸಂಪೂರ್ಣ ಸಾರಾಂಶವಾಗಿದೆ.